ಮದಕರಿ ನಾಯಕ ವಿದ್ಯಾ ಸಂಸ್ಥೆಯ ಅಧ್ಯಕ್ಷ ಎಸ್.ಸಂದೀಪ್ ಸೂರ್ಯ ರವರ ಹುಟ್ಟು ಹಬ್ಬದ ಅಂಗವಾಗಿ ನಗರದ ಕಿವುಡು ಮತ್ತು ಮೂಗರ ವಸತಿ ಶಾಲೆಯಲ್ಲಿ ಮಕ್ಕಳಿಗೆ ಬ್ರೆಡ್, ಹಣ್ಣು ಹಾಗೂ ಸಿಹಿ ತಿನಿಸುವುದರ ಮೂಲಕ ಕೇಕ್ ಕತ್ತರಿಸಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದಾರೆ. ತಾಲೂಕಿನಲ್ಲಿ ಅಪಾರವಾದ ಯುವ ಪಡೆಯನ್ನ ಯುವ ನಾಯಕನೆಂದು ಹೆಸರುವಾಸಿಯಾದ ಸಂದೀಪ್ ಸೂರ್ಯ ಅಭಿಮಾನಿ ಬಳಗ ಕಳೆದ 2 ದಿನಗಳಿಂದ ಇಡೀ ನಗರದಲ್ಲಿ ದೊಡ್ಡ ದೊಡ್ಡ ಕಟೌಟ್ ಕಟ್ಟಿ ಮೆರುಗು ತಂದ ಯುವಕರು ತಾಲೂಕಿನ ಬಹುದೊಡ್ಡ ಯುವ ಪಡೆ ಹೊಂದಿದ ಹೆಗ್ಗಳಿಕೆಗೆ ಪಾತ್ರರಾದ ಸಂದೀಪ್ ಸೂರ್ಯರವರ ಕಾರ್ಯ ಎಲ್ಲೆಡೆ ಮೆಚ್ಚುವಂತಹದ್ದು. ಹೌದು, ಪ್ರತಿ ಬಾರಿಯೂ ತಮ್ಮ ಹುಟ್ಟುಹಬ್ಬವನ್ನ ಅಭಿಮಾನಿಗಳ ಜನ್ಮದಿನಾಚರಣೆ ಎಂದು ಇಡೀ ನಗರದಲ್ಲಿ ವಿಶೇಷವಾದ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದ ಅಭಿಮಾನಿಗಳತ್ತ ಧಾವಿಸಿ ಅತೀವ ಪ್ರೀತಿಯಿಂದ ಸರಳವಾದ ಜೀವನ ಶೈಲಿ ಹೊಂದಿದ ಸಂದೀಪ್ ರವರು ಇತರರಿಗೆ ಮಾದರಿಯಾಗಿದ್ದಾರೆ. ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆ ನೀಡುವ ವಿದ್ಯಾಸಂಸ್ಥೆ ಅಧ್ಯಕ್ಷರಾಗಿ ತಮ್ಮ ಸರಳತೆಯ ಮೂಲಕ ಎಲ್ಲರ ಮನೆ ಮಾತಾಗಿದ್ದಾರೆ. ಅದರಂತೆ ಪ್ರತಿ ಬಾರಿಯೂ ತಮ್ಮ ಜನ್ಮದಿನಾಚರಣೆಯಂದು ವಿಶೇಷವಾದ ಕಾರ್ಯಕ್ರಮಗಳ ಮೂಲಕ ಗಮನ ಸೆಳೆದ ಅಭಿಮಾನಿಗಳ ಬಳಗ ಇಂದು ಮುಂಜಾನೆಯ ನಗರದ ವೆಂಕಟೇಶ್ವರ ನಗರದ ಕಿವುಡು ಮೂಗರ ಶಾಲೆಯಲ್ಲಿ ಹಣ್ಣು, ಬ್ರೆಡ್ ವಿತರಿಸಿ, ಸಿಹಿ ಹಂಚಿ, ಕೇಕ್ ಕತ್ತರಿಸಿ, ನಂತರ ಕೋಟೆ ಬೋರಮ್ಮ ಪದವಿ ಕಾಲೇಜು ಆವರಣದಲ್ಲಿ ಸಸಿ ನೆಡುವ ಮೂಲಕ ವಿಶೇಷವಾಗಿ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡಿದ್ದಾರೆ ಎನ್ನುತ್ತಾರೆ ಎಸ್ಆರ್ ರಸ್ತೆಯ ಸೋಮು. ಅದರಂತೆ ನಗರದ 100 ಹಾಸಿಗೆ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯ ಒಳರೋಗಿಗಳಿಗೆ ಹಾಲು, ಬ್ರೆಡ್ಡು ಹಾಗೂ ಹಣ್ಣು ವಿತರಿಸುವ ಮೂಲಕ ಹುಟ್ಟುಹಬ್ಬವನ್ನ ವಿಭಿನ್ನ ರೀತಿಯಲ್ಲಿ ಬೆಂಬಲಿಗರು ಆಚರಿಸಿದ್ದಾರೆ. ಇನ್ನು ಜಿಲ್ಲೆಯಾದ್ಯಂತ ಅಪಾರ ಅಭಿಮಾನಿ ಬಳಗವನ್ನ ಹೊಂದಿದ ಸಂದೀಪ್ ಸೂರ್ಯರವರ ಅಭಿಮಾನಿಗಳು ಸ್ವಯಂ ಪ್ರೇರಿತರಾಗಿ CHALLAKERE ನಗರದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸುಮಾರು 22 ಜನ ಅಭಿಮಾನಿಗಳು ರಕ್ತದಾನ ಮಾಡುವ ಮೂಲಕ ವಿಶೇಷ ಜನ್ಮದಿನಾಚರಣೆ ಆಚರಿಸಿದ್ದಾರೆ ಎಂದು ವಾಲ್ಮೀಕಿ ಮಹಾಸಭಾದ ರಾಜ್ಯ ನಿರ್ದೇಶಕ ನವೀನ್ ನಾಯಕ ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಎಸ್ಆರ್ ರಸ್ತೆಯ ಸೋಮು, ವಾಲ್ಮೀಕಿ ಮಹಾಸಭಾದ ರಾಜ್ಯ ನಿರ್ದೇಶಕ ನವೀನ್ ನಾಯಕ್, ರವೀಂದ್ರ, ಪ್ರಸನ್ನಕುಮಾರ್, ರಘುಕುಮಾರ್, ಮಲ್ಲಣ್ಣ, ವೀರೇಶ್, ಹಳೇನಗರದ ಸುಧಾಕರ್, ವಿನಯ್, ರುದ್ರೇಶ್, ವೀರೇಂದ್ರ, ನಾಗರಾಜ್ ಹಾಗೂ ಮಣಿ ಸೇರಿದಂತೆ ನೂರಾರು ಅಭಿಮಾನಿಗಳು ತಮ್ಮ ನೆಚ್ಚಿನ ಯುವ ನಾಯಕ ಎನ್ ಸಂದೀಪ್ ಸೂರ್ಯರವರಿಗೆ ಹುಟ್ಟುಹಬ್ಬದ ಆಚರಣೆಯನ್ನ ವಿಶೇಷವಾಗಿ ಇಡೀ ದಿನವನ್ನ ಆಚರಿಸಿದ್ದಾರೆ.